ಇಲಾಖೆ ಎಲ್ಲ ಇಲಾಖೆ ಸಹಕರಿಸಿ ಕಡಿಮೆ ಆಗಿದೆ. ಈ ನಿಟ್ಟಿನಲ್ಲಿ ನೀವು ಆಕ್ಚುಲಿ ಯಾರು ಮಲೇರಿಯಾ ಜ್ವರ ನೋಡೇ ಇಲ್ಲ ಮಕ್ಕಳು. ಯಾರು ನೋಡಿದಿರಮ್ಮ ಜ್ವರ, ಮಲೇರಿಯಾ ಜ್ವರನ? ನೀವು ಮಲೇರಿಯಾ ಜ್ವರ ಯಾರು ನೋಡಿಲ್ಲ, ತುಂಬ ಕಡಿಮೆ. ಆ ಜಾಗವನ್ನು ನಮ್ಮ ಒಂದು ಚಿಕನ್ ಡೆಂಗ್ಯೂ ಜ್ವರ ಆಕ್ರಮಿಸಿದೆ. ಚಿಕನ್ ಜ್ವರ ಇದು ವೈರಲ್ ಫೀವರ್, ಇದು ಸಮೇತ ಸೊಳ್ಳೆಯಿಂದ ಬರೋದೆ. ಈಡಿಸ್ ಈಜಿಪ್ಟಿ ಹೆಣ್ಣು ಸೊಳ್ಳೆ ಬರುತ್ತೆ. ಇವು ನಿಂತ ನೀರಲ್ಲೇ ಬೆಳೆಯುತ್ತವೆ, ಮನೆ ಒಳಗಡೆ ಬೆಳೆಯುತ್ತದೆ, ಮನೆ ಹೊರಗಡೆ ಬೆಳೀತದೆ. ದಯವಿಟ್ಟು ಈಗ ಮಲೇರಿಯಾಗೆ ನಿರ್ದಿಷ್ಟ ಚಿಕಿತ್ಸೆ ಇತ್ತು, ಮಲೇರಿಯಾ ರೋಗಕ್ಕೆ ನಿರ್ದಿಷ್ಟ ಚಿಕಿತ್ಸೆ ಇತ್ತು. ಆದರೆ ಚಿಕನ್ ಡೆಂಗ್ಯೂ ಜ್ವರಕ್ಕೆ ನಿರ್ದಿಷ್ಟ ಚಿಕಿತ್ಸೆ ಇಲ್ಲ. ಚಿಹ್ನೆಗೆ ಅನುಗುಣವಾಗಿ, ಕಾಯಿಲೆಗೆ ಅನುಗುಣವಾಗಿ ಚಿಕಿತ್ಸೆ ಕೊಡ್ತಾರೆ. ಎಲ್ಲಿ ಹೋದ್ರು ಅಷ್ಟೇನೆ, ನಾವು ದ್ವಾರಕುಂಟೆಯಲ್ಲೂ ಅಷ್ಟೇ, ಸಿರಕ್ ಹೋದ್ರು ಅಷ್ಟೇ, ಇವನ್ ದೊಡ್ಡ MS ರಾಮಗೆ ಹೋದ್ರು ಅಷ್ಟೇನೆ, ನಿರ್ದಿಷ್ಟ ಚಿಕಿತ್ಸೆ ಇಲ್ಲ ಡೆಂಗ್ಯೂ ಚಿಕನ್ ಗುನಿಯಾಗೆ. ಅದಕ್ಕೆ ಸಂದರ್ಭಕ್ಕನುಗುಣವಾಗಿ, ಕಾಯಿಲೆಗೆ ಚಿಹ್ನೆಗೆ ಅನುಗುಣವಾಗಿ ಟ್ರೀಟ್ಮೆಂಟ್ ಕೊಡ್ತಾರೆ, ಕಾಯಿಲೆ ವಾಸಿಯಾಗುತ್ತೆ. ಆ ಕಾಯಿಲೆ ನಾವು ಬರೋದು ಯಾಕೆ ಅಂದರೆ, ನಾವು ಮನೆ ಮನೆ ಸುತ್ತಮುತ್ತ ಸೊಳ್ಳೆ ಬೆಳೀತಾ ಇದ್ರೆ, ಪರಿಸರ ಸ್ವಚ್ಛತೆ ಇಲ್ಲದಿದ್ರೆ, ಮನೆ ಮುಂದೆ ಗಲೀಜು ಇಟ್ಕೊಂಡಿದ್ರೆ, ಅಥವಾ ನಿಂತ ಸಣ್ಣ ಹೇಗೆ ಗೊತ್ತಾ, ಈ ಒಂದು ಚಿಕನ್ ಡೆಂಗ್ಯೂ ಜ್ವರ ಉತ್ಪತ್ತಿ ಆಗೋದು ಅನಾಫಿಲಿಸ್ ಇದು ಸೊಳ್ಳೆಗಳು. ಅವಕ್ಕೇನು ಬಕೆಟ್ಗಳು ನೀರು ಬೇಕಾಗಿಲ್ಲ, ಕೇವಲ ಒಂದು ಅರ್ಧ ಕಪ್ ನೀರಲ್ಲೂ ಸಮೇತನ ಬೆಳೆಯುತ್ತೆ. ನಿಮ್ಮ ಮನೆ ಒಳಗಡೆ ಬೆಳೀತೈತೆ. ನಿಮ್ಮ ಹೊರಗಡೆ ನೀವು ನೋಡ್ತಿರ್ಬೋದು, ಎಲ್ಲ ಮಕ್ಕಳು ನೋಡ್ತಿರಲ್ಲ, ಮನೆ ಒಳಗೆ ನೀರು ಅಂತ ಹೇಳ್ತಿರಲ್ಲ, ಯಾರೋ ನಿಮ್ಮ ಅಜ್ಜಿ ಹೇಳ್ತಿರ್ತಾರೆ, ಗ್ರಾಮ ಪಂಚಾಯತ್ ನೀರು ಬಿಡ್ತಾರಲ್ಲ, ಅದ್ರಾಗೆ ನೀರು ಹುಳ ಬರ್ತವೆ ಅಂತ ಹೇಳ್ತಾರೆ, ಅದ್ರಾಗೆ ನೀರು ಹುಳ ಬರ್ತದೆ ಅಂತ ಹೇಳ್ತಾರೆ ಅಜ್ಜಿಯರು ಹೇಳ್ತಾರೆ. ಏನ್ ಮನೆಗೆ ಹೋದ್ರೆ, ಏನ್ ಸರ್ ಗ್ರಾಮ ಪಂಚಾಯತ್ ನೀರು
ಕಾರ್ಯಕ್ರಮದ ಬಗ್ಗೆ ನಮ್ಮ ವೈದ್ಯಾಧಿಕಾರಿಗಳಾಗಿರ್ತಕ್ಕಂಥ ಡಾಕ್ಟರ್ ತಿಮ್ಮರಾಜ್ ಅವರು ಹಿರಿಯ ನಾಗರಿಕರಿಗೆ, ಮಕ್ಕಳಿಗೆ, ಎಲ್ಲರಿಗೂ ಸಹ ಈ ಒಂದು ರೋಗ ಹೇಗೆ ಬರುತ್ತೆ, ನಾವು ಹೇಗೆ ಜಾಗೃತರಾಗಬೇಕು ಅನ್ನೋದ್ರ ಬಗ್ಗೆ ಹೇಳಿದ್ದಾರೆ. ಹಾಗೆಯೇ 6 ವರ್ಷಗಳ ಕಾಲ ನಮ್ಮ ಆಸ್ಪತ್ರೆ ಕಾಯಕಲ್ಪಕ್ಕೆ ಆಯ್ಕೆ ಆಗಿರ್ತಕ್ಕಂಥದ್ದು ತುಂಬಾ ಸಂತೋಷದ ವಿಷಯ. ಹಾಗೆ ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲೂ ಸಹ ನಮ್ಮ ಆಸ್ಪತ್ರೆ ಪ್ರಗತಿಯನ್ನ ಕಾಣ್ತಾ ಇದೆ. ನಾವು ಸಹ ನಮ್ಮ ತಾಲೂಕಿನ ಏನು ದೆಹಲಿಯ ವಿಶೇಷ ಪ್ರತಿನಿಧಿಗಳಾಗಿದ್ದ ಟಿ.ವಿ. ಜಯಚಂದ್ ಸಾಹೇಬರಿಗೆ ನಾನು ಹೇಳಿದ್ದೀನಿ, ನಮ್ಮ ಆಸ್ಪತ್ರೆಯನ್ನ 24x7 ಮಾಡಬೇಕು ಅಂತ ಹೇಳಿದ್ದೀನಿ. ಮತ್ತೆ ಆಂಬ್ಯುಲೆನ್ಸ್ ಅನ್ನು ಮಂಜೂರಾತಿ ಮಾಡಬೇಕು ಅಂತ ಸಹ ನಾನು ಆಲೇ 2 ತಿಂಗಳಿಂಚೆನೆ ಡಿಮ್ಯಾಂಡ್ ಇಟ್ಟಿದ್ದೀನಿ. ಯಾವಾಗ ಆಗುತ್ತಂತ ಗೊತ್ತಿಲ್ಲ, ಅದು ನನ್ನ ಕನಸಿನ ಕೂಸು. ಆಸ್ಪತ್ರೆ 24x7 ಆಗಬೇಕು ಅಂತಕ್ಕಂಥದ್ದು ನಾನು ಆಸೆ ಇಟ್ಕೊಂಡಿದ್ದೀನಿ. ಹಾಗೂ ಇದಕ್ಕೆ 108 ಆಂಬ್ಯುಲೆನ್ಸ್ ಗಾಡಿ ಕೊಡಬೇಕು ಅಂತ ನಾನು ನಮ್ಮ ಮಾನ್ಯ ಶಾಸಕರಲ್ಲಿ ಡಿಮ್ಯಾಂಡ್ ಹಾಕಿದ್ವಿ. ಇನ್ನೇನು ಅತಿ ಶೀಘ್ರದಲ್ಲಿ ಆಗ್ಬೋದು. ಹಾಗಾಗಿ ಎಲ್ಲ ನಮ್ಮ ಆಸ್ಪತ್ರೆ, ಯಾಕಂದ್ರೆ ಆರೋಗ್ಯವೇ ಭಾಗ್ಯ, ನಮಗೆಲ್ಲ ಭಾಗ್ಯಕ್ಕಿಂತ ಆರೋಗ್ಯ ಭಾಗ್ಯ ಬೇಕು. ಅದಕ್ಕೋಸ್ಕರ ಇದು ನಮ್ಮ ಗಡಿ ಭಾಗದಲ್ಲಿ ಇರ್ತಕ್ಕಂಥದ್ದು. ನಮಗೆ ಮೊನ್ನೆ ಒಬ್ರು ನಮ್ಮ ಈ ಶಾಲೆಯ SDMC ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಕೃಷ್ಣಮೂರ್ತಿ ಅವರಿಗೆ ಹುಷಾರಿಲ್ಲದಂಗಾಯ್ತು. ವೈದ್ಯಾಧಿಕಾರಿಗಳ ಹತ್ರ ಭೇಟಿ ಮಾಡಿದಾಗ ತುರ್ತು ಚಿಕಿತ್ಸೆಗಾಗಿ ಶಿರಾಕ್ಕೆ ಕರ್ಕೊಂಡು ಹೋಗ್ರಿ ಅಂತ ವೈದ್ಯಾಧಿಕಾರಿಗಳು ಹೇಳಿದ್ರು. ಶಿರಾಕ್ಕೆ ಹೋಗೋದಕ್ಕೆ ಆಂಬುಲೆನ್ಸ್ಗೆ 6 ಕಡೆ ಆಂಬುಲೆನ್ಸ್ಗೆ ನಾವು ಫೋನ್ ಮಾಡಿ ರೆಫರ್ ಮಾಡಿದ್ವಿ, ಎಲ್ಲೂ ಆಂಬುಲೆನ್ಸ್ ಸಿಗಲಿಲ್ಲ. ತಿರ್ಗಿ ನಮ್ಮ ವೈಯಕ್ತಿಕ ಕಾರಲ್ಲಿ ಕರ್ಕೊಂಡು ಹೋಗಿ ಬೇಗ 20 ನಿಮಿಷಕ್ಕೆ ನಮ್ಮ ಮಗ ಕಾರಲ್ಲಿ ಅವ್ರನ್ನ ಅಧ್ಯಕ್ಷರನ್ನ ಜೀವ ಉಳಿಸ್ಬೇಕು ಅಂತ ಹೇಳಿ ಕೃಷ್ಣಮೂರ್ತಿಯನ್ನ 20 ನಿಮಿಷಕ್ಕೆ ಶಿರಾಕ್ ಕಾರಲ್ಲಿ ಕರ್ಕೊಂಡು ಹೋಗಿ ಅಲ್ಲಿ ಟ್ರೀಟ್ಮೆಂಟ್ ಕೊಡಿಸಿದಾಗ ಅವರು ಚೇತರಿಸಿಕೊಂಡು ಅವಾಗ ಅಲ್ಲೇನೆ ನಮ್ಮ ಟಿ.ವಿ. ಜಯಚಂದ್ ಸಾಹೇಬರು ಸಿಕ್ಕರು ನಮಗೆ. ಅವಾಗಲೇ ಹೇಳಿವಿ ಒಂದು 3 ತಿಂಗಳ ಮುಂಚೆನೆ. ಹಾಗಾಗಿ ನಮಗೆ ತುರ್ತು 24x7 ಕೊಡ್ಲೇಬೇಕು, ಆಂಬುಲೆನ್ಸ್ ಕೊಡ್ಲೇಬೇಕು ಅಂತ ನಾವು ಮನವಿ ಮಾಡಿದ್ವಿ, ಆಗ್ಬಹುದು. ಹಾಗಾಗಿ ನಮ್ಮ ವೈದ್ಯಾಧಿಕಾರಿಗಳು ನಮ್ಮ ಹಳ್ಳಿನಲ್ಲಿ ಕೆಲಸ ಮಾಡ್ತಕ್ಕಂಥದ್ದು ತುಂಬಾ ಅದೃಷ್ಟ. ಯಾಕಾಗಿ ಅವರು ಗ್ರಾಮೀಣ ಪ್ರದೇಶದಲ್ಲಿ ಹುಟ್ಟಿ ಗ್ರಾಮೀಣ ಜನಗಳಿಗೆ ಸ್ಪಂದಿಸ್ತಾ ಬರ್ತಾರೆ ಡಾಕ್ಟರ್ ತಿಮ್ಮರಾಜ್ ಅವರು. ಹಾಗಾಗಿ ನಾವೆಲ್ಲರೂ ಸಹ ಅವರ ಜೊತೆಗೆ ಕೈ ಜೋಡಿಸುತ್ತಾ, ನಿಮಗೆ ಇನ್ನೊಂದು ಆಶ್ಚರ್ಯ ಆಗ್ಬೋದು, ನಮ್ಮ ಊರಿಗೆ ಆಸ್ಪತ್ರೆ ನಮ್ಮ ಊರಿನವರು ಸುಮಾರು 10 ವರ್ಷಗಳ ಕಾಲ ಹೋರಾಟ ಮಾಡಿಕೊಂಡು ಆಸ್ಪತ್ರೆ ತರಲಿಕ್ಕೆ ಬಹಳ ಕಷ್ಟಪಟ್ಟರು. ಕೊನೆಗೆ ಇಡೀ ಕರ್ನಾಟಕದಲ್ಲಿ 2 ಆಸ್ಪತ್ರೆ ಮಾತ್ರ ಸ್ಯಾಂಕ್ಷನ್ ಆಗಿತ್ತು. ಅದರಲ್ಲಿ ನಮ್ಮ ದ್ವಾರನಕುಂಟೆ ಸಹ ಒಂದಾಗಿತ್ತು. ಅದಕ್ಕೆಲ್ಲ ಸಹ ಕಾರಣಕರ್ತರು ತಿಮ್ಮರಾಜ್ ಸರ್, ನಮ್ಮ ಗ್ರಾಮಸ್ಥರು, ಅವ್ರನ್ನೆಲ್ಲ ಸಹ ಇವತ್ತು ಸ್ಮರಿಸಬೇಕಾಗ್ತದೆ. ಹಾಗಾಗಿ ನಾವೆಲ್ಲರೂ ಸಹ ಡಾಕ್ಟರ್ ತಿಮ್ಮರಾಜ್ ಅವ್ರ ಜೊತೆಗೆ ಹಾಗೆ ನಮ್ಮ ಎಲ್ಲ ಆರೋಗ್ಯ ಸಿಬ್ಬಂದಿಯ ಜೊತೆಗೆ ಹಾಗೂ ನಮ್ಮ ಗ್ರಾಮ ಪಂಚಾಯತಿ ಹಾಗೂ ಅಧ್ಯಕ್ಷರ ಜೊತೆಗೆ ನಾವೆಲ್ಲ ಸಹಕರಿಸ್ತೀವಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟ.